ವಸಂತ ಗಿಳಿಯಾರ್, ಅಯಂ ವಸಂತ ಗಿಳಿಯಾರ್, ಚಂಡಿ ಕೋರಿ ಮಾರಾಯ ನೀನು. ಅಲ್ಲ, ಒಂದು ಪೋಸ್ಟ್ ಹಾಕಿ ಅದನ್ನ ಪಿನ್ ಮಾಡಿ ಫೇಸ್ಬುಕ್ ಅಲ್ಲಿ ಇಟ್ಕೊಂಡಿದ್ದೆ, ಯಾಕೆ ಡಿಲೀಟ್ ಮಾಡ್ಬಿಟ್ಟಿದ್ಯಾ? ಏನ್ ಆ ಪೋಸ್ಟ್ ಅಂತ ಕೇಳ್ತಾ ಇದ್ದೀರಾ ಸ್ನೇಹಿತರೆ? ಆ ಪೋಸ್ಟ್ ಏನಪ್ಪಾ ಅಂದ್ರೆ, ಭೀಮನ ಜೊತೆಗೆ ಬುರುಡೆ ಗ್ಯಾಂಗ್ ಯಾರೆಲ್ಲ ಇದಾರೆ, ಯಾರೆಲ್ಲ ಇದ್ರ ಹಿಂದೆ ಇದಾರೆ, ಎಲ್ರೂನು ಜೈಲ್ಗೆ ಹೋಗೋದು hundred percent I am mister Giliyar ಅಂತ ಪೋಸ್ಟ್ ಹಾಕೊಂಡಿದ್ದ. ಪಾಪ ತನ್ ಮೇಲೆ ನಾಲ್ಕೈದ್ ಕೇಸ್ ಬೀಳೋ ಹೊತ್ತಿಗೆ ಸುಳ್ಳು ಹೇಳಿ ಹೇಳಿ ಅಲ್ಲಿ ಎಂ ಪಿ ಸೆಂದಿಲ್ ಅವರು, ಅಂದ್ರೆ ನಮ್ಮ ಜಿಲ್ಲೆಯ ಮಂಗಳೂರು ಜಿಲ್ಲೆಯ ಡಿ ಸಿ ಆಗಿದ್ರು, ಅವ್ರೊಂದ್ ಎಫ್ ಐ ಆರ್, ಶೇಖರ್ ಲಾಯ್ಲಾ ಅನ್ನೋರ್ ಎರಡ್ ಎಫ್ ಐ ಆರ್, ಬೆಳ್ತಂಗಡಿಯ ಬ್ಲಾಕ್ ಅಧ್ಯಕ್ಷರು, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು ಒಂದ್ ಎಫ್ ಐ ಆರ್ ಮಾಡೋ ಹೊತ್ತಿಗೆ ಅಯ್ಯಯ್ಯೋ ಇದ್ ಯಾಕೋ ನನ್ ಬುಡಕ್ಕೆ ಬರೋಂಗಿದೆ ಅನ್ಬಿಟ್ಟು ನಿಯತ್ತಿನ ನಾಯಿ ಗಿಣಿ ಚಂಡಿ ಕೋರಿ ವಸಂತ ಗಿಳಿಯಾರ್ ಪೋಸ್ಟ್ ಡಿಲೀಟ್ ಮಾಡ್ಕೊಂಡು ಎದುರ್ಕೊಂಡು ಬಿಲಾ ಸೇರ್ಕೊಳ್ಳೋ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ. ನೀವು ಈ ವಿಡಿಯೋನ ಇವಾಗ ಧೈರ್ಯವಾಗಿ ಶೇರ್ ಮಾಡ್ಕೋಬಹುದು. ಶೇರ್ ಮಾಡ್ಕೋಬಹುದು ಯಾಕೆ ಅಂತ ಹೇಳಿದ್ರೆ ಪ್ರೂಫ್ಸ್ ಎಲ್ಲ ನಾನು ಹಾಕ್ತಾ ಹೋಗ್ತೇನೆ, ಇಲ್ಲಿ ನೀವು ನೋಡ್ಬೋದು. ಇಲ್ಲಾಂದ್ರೆ ಅವ್ರ ಫೇಸ್ಬುಕ್ಗೆ ಏನು ವಸಂತ ಗಿಳಿಯಾರ್, ಮಿಸ್ಟರ್ ವಸಂತ ಗಿಳಿಯಾರ್ ಅಲ್ಲ, I am Vasantha Giliyar, ಅಲ್ಲಿ ಹೋಗ್ಬಿಟ್ಟು ನೋಡಿದ್ರೆ ಪಾಪ ಗಿಳಿಯಾರ್ ಇವತ್ತು ಕೋಳಿ ಚಂಡಿ ಕೋರಿ ಆಗಿರೋದು ನೀಟಾಗಿ ಕಾಣಿಸತ್ತೆ. ಒಂದಿಷ್ಟುದ್ದ ಪೋಸ್ಟ್ ಬರ್ಕೊಂಡಿದ್ದಾರೆ. ಆ ಯಾರೇ ಏನೇ ನನ್ ಮೇಲೆ ಇನ್ನು ನೂರ್ ಕೇಸ್ ಆದ್ರೂ ಕೂಡ ಒಂದೇ ಕಣ್ಣಲ್ಲಿ ಅಳ್ತಾ ಇರೋಂಗ್ ನನಗ್ ಫೀಲಿಂಗ್ ಅದ್ ನೋದ್ವಾಗ. ಆ ನೂರ್ ಕೇಸ್ ಆದ್ರೂ ಸರಿ ನಾನು ಜಗ್ಗಲ್ಲ ಬಗ್ಗಲ್ಲ ಕುಗ್ಗಲ್ಲ ಅನ್ನೋ ರೀತಿ ಬರ್ಕೊಂಡು ನನ್ ಜೊತೆಗೆ ಸ್ನೇಹಿತರಿದ್ದಾರೆ ಅಂತ ಬರ್ಕೊಂಡಿದ್ದಾರೆ. ಸರಿ, ನಿಮ್ಮ ಸ್ನೇಹಿತರು ಕಿರಿ ಕೀರ್ತಿ ಅಲ್ಲ ಅಲ್ಲ ಕಿತೋದ್ ಕೀರ್ತಿ, ಆ ಕಿತೋದ್ ಕೀರ್ತಿ ಒಂದನೇ ತಾರೀಕಿದ್ದ ನೀನ್ ಯಾವ್ದೋ ಒಂದ್ ಕಾರ್ಯಕ್ರಮ ಆರ್ಗನೈಸ್ ಮಾಡಿದಲ್ಲ, ದೊಡ್ಡದಾಗ್ ನಾನೇ ಧರ್ಮ ರಕ್ಷಣೆ ಮಾಡ್ಬಿಡ್ತೀನಿ ಅನ್ನೋ ರೀತಿಯಲ್ಲಿ, ಆ ಬೆಂಗಳೂರಲ್ಲೋ ಅಲ್ಲೆಲ್ಲೋ. ಅವಾಗ ಪಾಪ ಪೋಸ್ಟರ್ ಅಲ್ಲಿ ಕಿರಿ ಕೀರ್ತಿದ್ ಫೋಟೋ ಇದೆ ಮಾರಾಯರೆ. ಇವತ್ತು ಮುಂಬೈಯಲ್ಲಿ ಹದ್ನಾಲ್ಕನೇ ತಾರೀಕು ಪ್ರೋಗ್ರಾಮ್ ಇದೆ ಅಂತೆ ವಾಪಸ್. ಕಿರಿ ಕೀರ್ತಿನ್ ಕೈ ಬಿಟ್ಬಿಟ್ಟು ಬರೀ ನಮ್ಮ ಹೆಂಗ್ ಪುಂಗ್ಲಿ ಅಣ್ಣನ್ ಫೋಟೋ ಜೊತೆಗೆ ನಿನ್ ಫೋಟೋ ಹಾಕೊಂಡ್ಬಿಟ್ಟಿದ್ಯಾ? ಪಾಪ ಅನ್ಯಾಯವಾಗಿ ನಮ್ ಕಿರಿ ಕೀರ್ತಿಗ್ ಮೋಸ ಮಾಡ್ದಂಗ ಆಗ್ಲಿಲ್ವಾ? ಫ್ಲೈಟ್ ಚಾರ್ಜಸ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಏನಾದ್ರು ಕೈ ಬಿಟ್ಬಿಟ್ಟ? ಇಲ್ಲ ಹೈ ಬಜೆಟ್ ಅಲ್ಲಿ ಈ ತರ ಏನಕ್ಕೆ ಕಿರಿ ಕೀರ್ತಿ ಎಲ್ಲ ಅಲ್ಲೆಲ್ಲ ಮುಂಬೈಯಲ್ಲೆಲ್ಲ ಫೇಮಸ್ ಮಾಡ್ಸೋದು ಅಂತ ಕೈ ಬಿಟ್ಬಿಟ್ಟಿಯಾ? ಇದೇನಾ ಸ್ನೇಹ ಅಂದ್ರೆ? ಸರಿ, ಅದ್ರ ಜೊತೆಗೆ ಇನ್ನೊಂದು ಸ್ನೇಹಿತರೆ, ಇನ್ನೊಂದು ನೀವೆಲ್ಲ ಗಮನಿಸ್ಬೇಕಾಗಿರೋದು, ಸುಮಂತ್ ಅಂತ ಮೊನ್ನೆ ತೊದಲ್ ನುಡಿ ಬಾಲಕ ಯಾರೋ ಚಂದನ್ ಜೊತೆಗ್ ಜಗಳ ಮಾಡ್ಕೋತಾ ಇದ್ನಲ್ಲ, ಅವನು ನಮ್ ಕಿರಿ ಕೀರ್ತಿ ಕಿತೋದ್ ಕೀರ್ತಿ ಶಿಷ್ಯ ಅಂತೆ. ಅವನದೊಂದು ಆಡಿಯೋ ವೈರಲ್ ಆಗಿದೆ, ಸಿಕ್ಕಾಪಟ್ಟೆ ಕಾಮಿಡಿ ಆಗಿದೆ. ಅವನ್ ಹೇಳ್ತಾ ಇದ್ದಾನೆ, ನಾವು ಫುಲ್ ವೈರಲ್ ಆಗೋಗ್ತಾ ಇದೀವಿ, ಪಾಸಿಟಿವ್ ನೆಗೆಟಿವ್ ಒಂದು ಅರ್ಥ ಆಗ್ತಾ ಇಲ್ಲ. ಕಿರಿ ಕೀರ್ತಿ ಅಣ್ಣನನ್ನ ಕೇಳ್ಬಿಟ್ಟು ನಾನು ಟಿವಿ ಚಾನೆಲ್ಗೆ ಹೋಗೋದಾ ಬೇಡ್ವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆದ್ರೆ ಅವನ್ ಭಾಷೆ ನನ್ಗೆ ಇಷ್ಟ ಆಗ್ಲಿಲ್ಲ. ಎಷ್ಟಾದ್ರೂ ಅವ್ನ್ ಕಿರಿ ಕೀರ್ತಿ ಶಿಷ್ಯ ಅಲ್ವಾ, ಅದಕ್ಕೆ ಅವನೇನ್ ಹೇಳ್ತಾನೆ ಗೊತ್ತಾ, ಅಲ್ಲಿ ವಿಡಿಯೋದಲ್ಲಿ, ಆಡಿಯೋದಲ್ಲಿ ಕೇಳಿಸ್ಕೊಂಡ್ ಬನ್ನಿ ನೀವೂನು. ಅದಕ್ ಮೊದ್ಲು ಕೇಳಿಸ್ಕೊಳ್ಳಿ. ಅವ್ನು ಹೇಳ್ತಾನೆ ರಾಧಕ ರಾಧಕ್ಕ ಬಗ್ಗೆ ಹಗುರವಾಗಿ ಮಾತಾಡ್ತಾನೆ, ಆಯಮ್ಮ ಸರಿ ಇಲ್ಲ ಅಂತ. That is very bad Sumanth. Kirik Keerthi, ಒಳ್ಳೆ ಶಿಷ್ಯರನ್ನ ಇಟ್ಕೋಬೇಕು ತಾನೆ ನೀನು. ಇಂತ ಕಿತ್ತೋದ್ ಶಿಷ್ಯರನ್ನೆಲ್ಲ ಇಟ್ಕೊಂಡ್ರೆ ಹೆಂಗೆ ನೀನ್ ಉದ್ಧಾರ ಆಗೋದು? ಅಲ್ ಬೇರೆ ನಿಮ್ ಗುರು ಕೈ ಕೊಟ್ಬಿಟ್ಟವನೆ, ನೀನ್ ನೋಡಿದ್ರೆ ಹೆಂಗ್ ಪುಂಗ್ಲಿನ ಅಣ್ಣ ಅಣ್ಣ ಅಂತ ಹೇಳ್ಬಿಟ್ಟು ಅಷ್ಟು ಹೊಗಳ್ದೆ. ಈಗ ನೋಡಿದ್ರೆ ಗಿಳಿಯಾರು ಎತ್ತಾಕೊಂಡ್ ಹೋಗ್ತಾ ಇದ್ದಾನೆ ಮುಂಬೈಗೆ, ನಿನಗ್ ಕೈ ಕೊಟ್ಬಿಟ್ಟವ್ರೆ. ಬಜೆಟ್ ಕಮ್ಮಿ ಆಗೋಯ್ತಾ, ಇಲ್ಲ ನೀನೇನಾದ್ರೂ ಕಷ್ಟ ಜಾಸ್ತಿ ಇದೆ ಅಂತ ತುಂಬಾ ಕೇಳ್ಬಿಟ್ಟ? ಒಂದೊಂದು ಭಾಷಣಕ್ ನನ್ಗೆ ಇಷ್ಟಿಷ್ಟು ಲಕ್ಷ ಲಕ್ಷ ಕೊಡಿ, ಕೋಟಿ ಕೋಟಿ ಕೊಡಿ, ಧರ್ಮ ರಕ್ಷಣೆ ನಾನ್ ಚೆನ್ನಾಗ್ ಮಾಡ್ಬಿಡ್ತೀನಿ, ನನ್ಗಿಂತ ಚೆನ್ನಾಗಿ ಇನ್ಯಾರು ಮಾಡಲ್ಲ, ಆದ್ರೆ ಪೇಮೆಂಟ್ ಮಾತ್ರ ಕರೆಕ್ಟ್ ಆಗಿ ಬಂದ್ಬಿಡ್ತು ಅಂತ ಏನಾದ್ರು ರಿಕ್ವೆಸ್ಟ್ ಇಟ್ಬಿಟ್ರಾ ಕಿರಿಕ್ ಕೀರ್ತಿಯವರೇ? ಮಿಸ್ಟರ್ ಕಿರಿಕ್ ಕೀರ್ತಿ, ಮಿಸ್ಟರ್ ಅಲ್ಲ, I am mister Giliyar. ಅದ್ ಸಖತ್ತಾದ್ರೆ ಆ ಪೋಸ್ಟೇ ಡಿಲೀಟ್ ಆಗ್ಬಿಟ್ಟಿದೆ ಗುರು. ಪಾಪ ಸುಮಾರು ವ್ಯೂಸ್ ಎಲ್ಲ ಆಗಿ, ಇದು ಏನು ಲೈಕ್ಸು ಕಮೆಂಟ್ಸು ಶೇರ್ಸ್ ಎಲ್ಲ ಆಗಿತ್ತು. ನೋಡಿ, ದೇಶ, ಧರ್ಮ, ಹೆಣ್ಮಕ್ಳ ರಕ್ಷಣೆ, ಗೋರಕ್ಷಣೆ ಯಾವುದೇ ಇರ್ಬೋದು, ನಿಯತ್ತಿನ ದಾರಿಯಲ್ಲಿ ಸರಿ ದಾರಿಯಲ್ಲಿ ಮಾಡ್ಬೇಕೇ ಹೊರತು ಹೋರಾಟಗಾರರ ವಿರುದ್ಧ ಒಂದು ಹೆಣ್ಮಗಳಿಗೆ ಅನ್ಯಾಯ ಆಗಿದೆ, ಸೌಜನ್ಯ ಅನ್ನೋ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ, ಇವತ್ವರೆಗೂ ನ್ಯಾಯ ಸಿಕ್ಕಿಲ್ಲ ಅಂತ ಹೋರಾಟ ಮಾಡ್ತಾ ಇರೋರ ವಿರುದ್ಧ ಇವರೆಲ್ಲ ಏನ್ ನಿಂತ್ಕೊಂಡ್ರು, ಯಾವ್ದು ಹೈ ಬಜೆಟೋ ಲೋ ಬಜೆಟೋ ನನಗ್ ಗೊತ್ತಿಲ್ಲ, ಯಾವ ಬಜೆಟ್ ಅಲ್ಲಿ ನಿಂತ್ಕೊಂಡಿದಾರೋ ಇವರೆಲ್ಲ. ಯಾಕಂದ್ರೆ ಅದ್ರ ಬಗ್ಗೆನೂ ಕೇಳಿ ಬರ್ತಾ ಇದೆ ಹಣ ಹಣ ಅಂತ. ಇದೇ.
ನಾನು ಕೇಳಿ ಎಷ್ಟು ಸಂಕಟ ಪಟ್ಟೆ ಅಂದ್ರೆ, ತಕ್ಷಣ ಗೃಹ ಸಚಿವರಿಗೆ ನೇರವಾಗಿ ಫೋನ್ ಮಾಡಿ ಅವರಿಂದಲೇ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದೆ. ಆ ಬಳಿಕ ಮಾನ್ಯ ಅಶೋಕ್ ಅವರು, ಗೃಹ ಸಚಿವರು, ನೇರವಾದ ಕ್ರಮ ಕೈಗೊಂಡರು.
ಸರಿ, ನಾವು ಸ್ವಲ್ಪ ಹಿಂದೆ ಹೋಗೋಣ. ಸೌಜನ್ಯ ಕೊಲೆಯಾದ ವರ್ಷ, ಕೊಲೆಯಾದ ಸಂದರ್ಭದಲ್ಲಿ ಖುದ್ದು ವೀರೇಂದ್ರ ಹೆಗ್ಗಡೆ ಅವರೇ ತಮಗೆ ವೈಯಕ್ತಿಕವಾಗಿ ಕರೆ ಮಾಡಿದ್ರಂತೆ, ಹೌದಾ? ಏನ್ ಮಾತುಕತೆ ಆಯ್ತು ನೆನ್ಪಿದ್ರೆ ಹೇಳ್ಬೋದಾ?
ಸಾಧ್ಯನೇ ಇಲ್ಲ,
ವೀರೇಂದ್ರ ಹೆಗ್ಗಡೆ ಅವ್ರು ಕರೆ ಮಾಡಿರ್ಲಿಲ್ಲ ನಿಮ್ಗೆ?
ಹಂಡ್ರೆಡ್ ಪರ್ಸೆಂಟ್ ಇಲ್ಲ.
ಖುದ್ದ.
ಹಲೋ
ಅಂಕಲ್ ನಮಸ್ತೆ.
ಹೇಳಿ ಮೇಡಮ್.
ಸುಮಂತ್ ಗೌಡ ಅವರ ಅಪ್ಪ ಅಲ್ವಾ ನೀವು?
ಹೌದು ಹೌದು.
ಏನ್ ಅಂಕಲ್, ಏನ್ ಅವನು, ಏನ್ ಇವನು ಈ ತರ ಆಡ್ತಾ ಇದ್ದಾನೆ?
ನಾವು ಹೇಳ್ದೆ ಮೇಡಮವ್ರೆ, ಯಾಕೆ ಸುಮ್ಮನೆ ಇವೆಲ್ಲ ಇದು ಬೇಡ ಅಂತ.
ಹ್ಮ್ ಒಂದ್ ಹೆಣ್ಮಗಳಿಗೆ ಅತ್ಯಾಚಾರಕ್ಕೆ ಒಳಗೆ ಆಗಿರುವಂತ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಬೇಕಾ ಇವನು? ಅವ್ರು ಕೊಡ್ಸೋ ಒಂದ್ ಜೊತೆ ಬಟ್ಟೆಗೆ ದುಡ್ಡಿಗೆ ಎಲ್ಲಾರ್ಗು ಕೊಲೆ ಬೆದರಿಕೆ ಹಾಕೊಂಡು, ಅದೇ ನಮ್ಮನೇಲೂ ಒಂದ್ ಹೆಣ್ಮಗು ಇದೆಲ್ಲ, ಹೆಣ್ಮಗುಗ್ ಏನಾದ್ರು ಆದ್ರೆ ಏನು ಅಂತದ್ ಏನಾದ್ರು ಒಂದ್ ಭಯ ಭಕ್ತಿ ಇದೆಯಾ ಅಂಕಲ್ ಇವನ್ಗೆ?
ನಾವು ಹೇಳ್ದೋ ಎಲ್ಲ ಬೇಡ ಬೇಡ, ಸುಮ್ಮನೆ ದೊಡ್ಡದು ಇವೆಲ್ಲ ಬೇಡ ಅಂತ.
ಹ್ಮ್ ಹ್ಮ್ ಏನಂದ ಅದಕ್ಕೆ?
ಇದು ಮಾಡಿರೋದು ನಮ್ಗೆ ಗೊತ್ತಿಲ್ಲ ಮೇಡಮವ್ರೆ.
ನೀವ್ ಯಾಕೆ ನೀವು ತಂದೆ ತಾಯಿ ಹಿಡ್ಕೊಂಡ್ ಎರಡ್ ಥಳಿಸ್ಬೇಕು ತಾನೇ ಅವ್ನ್ಗೆ? ಇಂಥ ಮಗನ ಕಾಲ್ ತೊಳ್ದು ಬಿಟ್ಟಿದ್ದೀರಲ್ಲ ಅಂಕಲ್, ಹಿಡ್ಕೊಂಡ್ ಎರಡ್ ಕೊಡ್ಬೇಕಲ್ವಾ?
ಬಂದ ಮೇಲೆ ನಮ್ಗೆ ಗೊತ್ತಾಗಿದ್ದು.
ಹಾ
ಹಾಂ, ಹಿಂಗೆಲ್ಲ ಇದು ಬಂದ ಮೇಲೆ ಗೊತ್ತಾಗಿದ್ದು ನಮಗೆ, ಅದ್ರ ಮೊದಲೇ ಗೊತ್ತಾಗಿಲ್ಲ.
ಅಲ್ಲ, ನಿಮ್ಮನೇಲೂ ಒಂದ್ ಹೆಣ್ಮಗು ಇದೆ ಅಲ್ಲ ಅಂಕಲ್, ಹಾ ಮುಂದೆ ಅವಳಿಗೊಂದು ಜೀವನ ಇದೆ ಅಲ್ವಾ?
ಹೌದು
ಇವನ್ಗೇನಾದ್ರೂ ಅರ್ಥ ಆಗ್ತಾ ಇದೆಯಾ?
ಹೌದು.
ನಾನು ಕನ್ನಡಿಗ, ನಾನು ಹಿಂದೂ ಅಂತ ಹೇಳ್ಕೊಂಡು ತರ ಷಡ್ಯಂತ್ರ ಮಾಡ್ಕೊಂಡ್ ಕೂತಿದಾನಲ್ಲ ಇವನು, ಇವ್ನ್ಗೆ ಯಾರು ಹೇಳೋರ್ ಕೇಳೋರ್ ಇಲ್ವಾ ಅಂಕಲ್?
ಸರಿ ಸರಿ, ಅವೆಲ್ಲ ಕಾನೂನು ತಿಳ್ಕೊಬೇಕು. ಅವೆಲ್ಲ ಸುಮ್ಮನೆ ಇಲ್ಲಿ ದಪ್ಪನ ಮಾಡೋಕ್ಕಾಗೋದಿಲ್ಲ.
ಹಾಂ
ಅಲ್ಲ, ಕಾನೂನು ತಿಳಿದೇ ಮಾತಾಡ್ಬೇಕು ಯಾರೇ ಮಾತಾಡಿದ್ರು.
ಹಾಂ
ಅವೆಲ್ಲ ಇವ್ನಿಗೆ ಗೊತ್ತೇ ಏನು ಗೊತ್ತಿದೆ ಅವ್ನಿಗೆ?
ಹೌದು.
ನಾವು ಹೇಳ್ದೋ ಬೇಡ ಅಂತ.
ಹಾಂ
ಇದು ಹೀಗೆ ಮಾಡಿ ನಮ್ಗೆ ಗೊತ್ತಿಲ್ಲ, ಬಂದ ಮೇಲೆ ಗೊತ್ತಾಗ್ತಿದ್ದು.
ಹಾಂ ಎಲ್ಲಿದ್ದಾನೆ ಅಂಕಲ್ ಇವಾಗ ಅವನು?
ಬೆಂಗ್ಳೂರಿಗೇನೋ ಹೋಯ್ತೀನಿ ಅಂತ ಹೋದ ಮೇಡಮ್ರೆ.
ಏನು ಕೆಲಸ ಮಾಡೋದು ಅಂಕಲ್ ಅವನು ನಿಮ್ಮ ಮಗ?
ಮೊದಲೇ ಬಾರಲ್ಲಿದ್ದರು, ವಿಡಿಯೋ ಮಾಡ್ತಾಯಿದ್ರು.
ಹಾಂ ಹಾಂ ಇವಾಗ ಎಲ್ಲಿ ಕೆಲಸ ಮಾಡ್ತಾ ಇದ್ದಾನೆ?
ಅದೇ ವಿಡಿಯೋ ಬಂದಮೇಲೆ ನಮ್ಗೆ ಗೊತ್ತಾಗೋದು, ನಮ್ಗೆ ಗೊತ್ತೇ ಇಲ್ಲ ಇದು.
ಏನು ಕೆಲಸ ಮಾಡ್ತಾನಂತನೂ ಹೇಳಲ್ವಾ ನಿಮಗೆ?
ಹಾಂ, ಹೇಳಿಲ್ಲ ಮೇಡಮ್ ಅವರೇ, ಸ್ಕೂಲ್ಗೆ ಹೋಗ್ತಾ ಇದ್ದಾಗ ಅದು ಬಿಟ್ಬಿಟ್ಟೆ ಇನ್ನೇನು ಅಂತ.
ಹ್ಞೂ ಮತ್ತೆ ಅವನಿಗೆ ದುಡ್ಡೆಲ್ಲ ಎಲ್ಲಿಂದ ಬರುತ್ತೆ?
ಇದು ದುಡ್ಡು ಎಷ್ಟು ಅಂತ ಗೊತ್ತಾಯ್ತಲ್ಲ ನಮಗೂ.
ನೀವು ಕೇಳಬೇಕಲ್ಲ ಅಂಕಲ್, ತಂದೆ ತಾಯಿ ಆದವರು ಕೇಳಿ ಮಕ್ಕಳಿಗೆ ಹೊಡೆದು ಬುದ್ಧಿ ಕಲಿಸಿ ಬಾಯಿ ಮುಚ್ಕೊಂಡು ಮನೇಲಿ ಬಿದ್ದಿರೋ ಇದೆಲ್ಲ ಬೇಕೇನೋ ನಿನಗೆ, ನಮ್ಮನೇಲೂ ಹೆಣ್ಮಗು ಇದೆ ಅಂತ ಕೇಳಬೇಕಲ್ವಾ ನೀವು?
ನಾವು ಈಗ ಹೇಳ್ತೀವಿ ಹೇಳ್ತೀವಿ ಯಾಕೆ ಸುಮ್ಮ ಸುಮ್ಮನೆ ಆರಾಮ ಮಾಡೋ, ಅವ್ರು ಹೆಂಗಾರ ಮಾಡ್ಕೊಳ್ಳಿ, ದೊಡ್ಡವರು ಅವ್ರು ಏನಾರ ಮಾಡ್ಕೊಳ್ಳಿ.
ಹಾಂ ಹ್ಞೂ ಸ್ನೇಹಿತನಿಗೆ ಕೊಲೆ ಬೆದರಿಕೆ ಹಾಕವನೆ, ಏಯ್ ನಿನ್ನ ಮುಗಿಸ್ತೀನಿ ಇರೋ, ನಿನ್ನ ಏನು ಮಾಡ್ತೀನಿ ನೋಡೋ ಅಂತ ಎಲ್ಲ ಕೊಲೆ ಬೆದರಿಕೆ ಹಾಕಿದ್ದಾನೆ.
ಸ್ನೇಹಿತನಿಗೆ
ಹಾಂ, ಒಬ್ಬ ಚೇತು ಅಂತ ಅವನು ಯೂಟ್ಯೂಬರೇ, ಅವನಿಗೆ ಫೋನ್ ಮಾಡಿಬಿಟ್ಟು ಏನೋ ನಂದೆಲ್ಲ ರೆಕಾರ್ಡಿಂಗ್ ಎಲ್ಲ ಬಿಡ್ತೀಯೇನೋ ನೀನು, ನಿನ್ನ ಹುಟ್ಟು ನಿನ್ನ ಏನು ಮಾಡ್ತೀನಂತ ನೋಡ್ಕೊ, ತುಮಕೂರಲ್ಲಿ ನಾನು ಜೈಲು ಕೇಸೆಲ್ಲ ನೋಡ್ಕೊಂಬಂದಿದ್ದೀನಿ ತುಂಬ ಅಂತ ಕೊಲೆ ಬೆದರಿಕೆ ಹಾಕವನೆ.
ಹಾಂ ಹಾಂ ತುಮಕೂರು ಹುಡುಗಂಗೆ
ಹಾಂ, ಎಲ್ಲ ಕಡೆ ಬರ್ತಾ ಇದೆ ನೋಡಿ, ಎಲ್ಲ ಯೂಟ್ಯೂಬಲ್ಲೂ ಬರ್ತಾ ಇದೆ ನೋಡಿ.
ಯಾಕೆ ಸುಮ್ಮನೆ ಇವೆಲ್ಲ ಬೇಡ, ಏನೋ ಮಾಡ್ಕೊಳ್ಳಿ ಅವರು. SIT ತನಿಖೆ ನಡೀತದೆ, ಅವ್ರು ಏನು ತನಿಖೆ ಪೊಲೀಸ್ ಅದೇ ಎನ್ಕ್ವೈರಿ ಮಾಡ್ತದೆ. ಅಲ್ಲಿ ಯಾರು ಮಾಡಿದಾರೋ ಯಾರು ಬಿಟ್ರು, ಅವ್ರು ಯಾರೋ ಇಲ್ಲಿ ಸವ ಅದೇ ಸವ ಊದಾಕಿಂದ ಅಂತ ಹೇಳ್ತಿದ್ರು, ಅದು ಯಾಕೆ ಕರ್ಕೆ ನಮಗೆ ಅಂತ.
ನೋಡಿ ಮಗ ಕ್ಲೀನಾಗಿ ಹೇಳವನೆ, ಅಲ್ಲಿ ಹದಿಮೂರನೇ ಗುಂಡಿ ತೋಡ್ಬಾರ್ದಂತ ನಾವೇನೇನು ಮಾಡಿದ್ರಿ ಗೊತ್ತಾ, ಆಮೇಲೆ ಯೂಟ್ಯೂಬರ್ಗಳ ಮೇಲೆ ಓಡಿಸಿದ್ದು ನಾವೇ ನಾವೇ ಪ್ಲಾನ್ ಮಾಡಿ ಓಡಿಸಿರೋದು.
ಹಾಂ ಹಾಂ ಹ್ಞೂ
ಸಮೀರ್ ಏನಾದರೂ ಅಲ್ಲಿ ಇದ್ದಿದ್ರೆ ಗುಂಪಲ್ಲಿ ಗುಂಪಲ್ಲಿ ಇದಾಯ್ತು ಅಂತ ಹೇಳ್ಬಿಟ್ಟು ಸಾಯಿಸ್ಬಿಡ್ತಾ ಇದ್ರಿ ಅಂತೆಲ್ಲ ಮಾತಾಡಿರೋದು ಅವನದೇ ರೆಕಾರ್ಡಿಂಗ್ ಎಲ್ಲ ಹೋಗ್ತಾ ಇದೆ ನೋಡಿ ಎಲ್ಲ. ಯು
ಸುಮ್ಮನೆ ಏನು ಗೊತ್ತು ಏನು ಗೊತ್ತಿಲ್ಲ ಪತ್ತಿಲ್ಲ, ಸುಮ್ಮನೆ ಯಾಕೇನೋ ಇವ್ ನೋಡಿದರೆ ಏನು ನಮಗೆ dharmasthala ಮೇಡಮ್ ಈಗ ನಮಗೆ ಈಗ ಬಂದದ್ದೇ ಗೊತ್ತಾದ್ದು, ನಾವು ಮತ್ತೆ ಮತ್ತೆ ಗೊತ್ತು, ನಾವು ವೀಡಿಯೋ ಮಾಡ್ತಲ್ವೇ ಈ ಮಾಮೂಲಿ ವೀಡಿಯೋ ಮಾಡ್ತಾ ಅದು ಮಾಮೂಲಿ ಇದು ಅದು ಮಾಮೂಲಿ ಮಾಡ್ತಾ ಬಿಡೋದು ಅಂತ ತಿಳ್ಕೊಂಡು ಇದೆಲ್ಲ ಆದ್ಮೇಲೆ ನಮ್ಗೆ ಈಗ ಗೊತ್ತಾದದ್ದು.
ಹಾಂ ನೋಡಿ ಅಂಕಲ್, ವಿಡಿಯೋ ಮಾಡೋದಲ್ಲ, ನಾವು ಫಸ್ಟು ನಮ್ಮನೇಲೂ ಹೆಣ್ಮಕ್ಳಿದೆ ಅಲ್ವಾ ಅನ್ನೋಂಥದ್ದು ಅರ್ಥ ಮಾಡ್ಕೊಬೇಕು.
ಹಾಂ ಹಾಂ
ಸಮಾಜಕ್ಕೆ ಏನು ಮಾಹಿತಿ ಕೊಡಬೇಕು ಅದನ್ನು ಕೊಡಬೇಕು. ನೀನು ಯಾರೋ ಒಂದು ಜೊತೆ ಬಟ್ಟೆ ಕೊಡಿಸ್ತಾರೆ, ಒಂದು ಐದು ಸಾವಿರ ದುಡ್ಡು ಕೊಡ್ತಾರೆ ಅಂತ ನೀನು ಏನು ಬೇಕಂದ್ರೂ ಮಾಡ್ತೀಯ ಅಂದರೆ ಹಣ ಆಸ್ತಿ ಚೆನ್ನಾಗಿ ಮಾಡಿಟ್ಟಿದ್ದೀರೇನೋ ಮಗನಿಗೆ.
ಹೌದೌದು. ಅಯ್ಯೋ ಸರ್, ನಾವು ಗೇಯ್ಬೇಕು ಕೂಲಿಗೆ ಗೇಯ್ಬೇಕು ವನವಾರದಲ್ಲಿ
ಹಾಂ,
ವ್ಯವಸಾಯ.
ಮತ್ತೆ ಯಾಕೆ ಅವನಿಗೆ ತಂದೆ ತಾಯಿ ಕಷ್ಟ ಗೊತ್ತಿಲ್ವೇ ಅವನಿಗೆ?
ಈಗ ಏನಾಯ್ತು ಏನು ನಮ್ಗೆ ಹೇಳ್ದೋ ಬೇಡ, ನಾವು ಯಾಕಂದ್ರೆ ಈಗ ಗೊತ್ತಾದ್ಮೇಲೆ ಹೇಳಿವಿ ನಾವೇನು ಬೇಡ ಇದು.
ಹ್ಞೂ
ಸುಮ್ಮನೆ ಯಾಕೆ ಇವೆಲ್ಲ ಏನೋ ದೊಡ್ಡವ್ರು ಏನೋ ಮಾಡ್ಕೊಳ್ಳಿ ನಮ್ಗೆ ಯಾಕೆ ಅಂತ. ಆಯ್ತು.
ಸರಿಯಾಗಿ ಎರಡು ಕೊಟ್ಟು ಮನೇಲಿ ಕೂರಿಸ್ಬೇಕಾಗಿತ್ತು ನೀವು. ಕೈ ಕಾಲು ಮುರಿದು ಒಂದ್ ಕಡೆ ಹಾಕ್ಬೇಕಿಂತವ್ರಿಗೆಲ್ಲ. ಏನಾದ್ರೂ ಹೆಚ್ಚು ಕಡಿಮೆ ಆಯ್ತಂದ್ರೆ ಕುಡ್ದಿದ್ ಮತ್ತಲ್ಲಿ ಕುಡಿತಾನಲ್ಲ ಅವನು.
ಇಲ್ಲಿಲ್ಲ ಮೇಡಮ್ ಅವರೇ, ಅದೇನೋ ಗೊತ್ತಿಲ್ಲ, ನಮ್ಮ ಮನೇಲೂ ಇಲ್ಲ.
ಅಲ್ಲ ಕುಡಿತಾನೆ, ಬರ್ತಾ ಇದೆ ನೋಡಿ ಅವ್ನು ಕುಡ್ದಿರೋದೆಲ್ಲ. ಕುಡ್ಕೊಂಡು ಯಾರಿಗಾದ್ರೂ ಏನಾದ್ರೂ ಮಾಡಿದ್ರೆ ಹೆಚ್ಚು ಕಡಿಮೆ ಆದ್ರೆ ಅವಾಗ ಏನ್ ಮಾಡ್ತೀರಾ ನೀವು? ವೈ ವ್ಯವಸಾಯ ಮಾಡೋರು. ಎಲ್ಲಿ ನಿಮ್ ಮಿಸ್ಸಸ್ ಇದ್ರೆ ಕೊಡಿ, ನಿಮ್ ಹೆಂಡತಿ.
ಇಲ್ಲ, ತಿಟ್ಕೊ ಚೀಟಿ ಹೋಗೋ ಚೀಟಿಗೆ
ಎಲ್ಲಿಗೆ?
ಚೀಟಿ ಚೀಟಿ ಯಾವುದೋ ಸಂಘ ಹೋಯ್ತು.
ಇವತ್ ಸಂಘ ಇತ್ತಾ? ಏನ್ ಓದ್ತಾ ಇದ್ದಾಳೆ ಅಂಕಲ್?
ಅವಳು ಡಿಗ್ರಿ ಮಾಡ್ತಾವಳೆ.
ಕಾಲೇಜ್ಗೆ ಹೋಗ್ತಾವಳಾ?
ಹಾಂ.
ಚೆನ್ನಾಗಿ ಓದಕ್ ಹೇಳಿ, ಇವನ್ ತರ ಆಗ್ಬೇಡಿ ಅಂತ ಹೇಳಿ.
ಅವಳೇನು ಓದ್ತಾವಳೆ ಅಂತ. ಹಾಂ, ನಾವು ಹೇಳ್ತೀವಿ ಹೇಳ್ತೀವಿ ಬಿಡಿ ಮೇಡಮ್ ಅವ್ರೆ, ಏನು ಬೇಡ.
ಇವನಿಗೆ ಸ್ವಲ್ಪ ಬುದ್ಧಿ ಹೇಳಿ ನಿಮ್ ಮಗನಿಗೆ.
ಒಂದೇ ಮಾತ್ರ.